ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಹೊಸಕೋಟೆ 28 ಗ್ರಾಮ ಪಂಚಾಯಿತಿಗಳ ಅರ್ಹ ಫಲಾನುಭವಿಗಳಿಗೆ ಈ ಸ್ವತ್ತು ಮತ್ತು ಹಕ್ಕುಪತ್ರ ವಿತರಣೆ. ಹೊಸಕೋಟೆಯ ಶಾಸಕ ಶರತ್ ಬಚ್ಚೇಗೌಡರು ಮೆಟ್ರೋ, ಕಾವೇರಿ, ಎತ್ತಿನಹೊಳೆ ನೀರಿಗಾಗಿ ಬೇಡಿಕೆ. ಆದಷ್ಟು ಬೇಗ ನಮ್ಮ ಟೈಮ್ನಲ್ಲೇ ಮೆಟ್ರೊ ಹೊಸಕೋಟೆಗೆ ಬರಲಿದೆ ಎಂದು ಭರವಸೆ ನೀಡಿದ ಡಿಕೆ ಶಿವಕುಮಾರ್. ಶರತ್ ತಂದೆ ಬಚ್ಚೇಗೌಡರಿಗೆ ಎಸ್.ಎಂ. ಕೃಷ್ಣ ನಾನು ಗಾಳ ಹಾಕಿದ್ವಿ, ಆದರೆ ಬಚ್ಚೇಗೌಡರು ಬೀಳಲಿಲ್ಲ. ಆಪರೇಷನ್ ಕಮಲದ ನಂತರ ಶರತ್ ಕಾಂಗ್ರೆಸ್ಗೆ ಬಂದು ಈಗ ನಮ್ಮ ಆಸ್ತಿ ಆಗಿದ್ದಾರೆ ಎಂದ ಡಿಕೆ ಶಿವಕುಮಾರ್. ಎಲ್ಲಿ ಎಂಟಿಬಿ ನಾಗರಾಜ್? ಅವರಿಗೆ ಧೈರ್ಯ ಇಲ್ಲ, ದಮ್ಮಿಲ್ಲ ಎಂದು ಮಾತಲ್ಲೇ ಎಂಟಿಬಿ ನಾಗರಾಜ್ಗೆ ಕುಟುಕಿದ ಡಿಕೆ ಶಿವಕುಮಾರ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ 28 ಗ್ರಾಮ ಪಂಚಾಯಿತಿಗಳ ಬಡ ಅರ್ಹರಿಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಈ ಸ್ವತ್ತು ಹಕ್ಕುಪತ್ರ ಕೊಟ್ಟರು. ಈ ಟೈಮ್ನಲ್ಲಿ ಹೊಸಕೋಟೆ MLA ಶರತ್ ಬಚ್ಚೇಗೌಡರು DCM DK Shivakumar ಹತ್ರ ಹೊಸಕೋಟೆಗೆ ನಮ್ಮ ಮೆಟ್ರೋ, ಕಾವೇರಿ ಕುಡಿಯೋ ನೀರು ಸೇರಿದಂತೆ ಎತ್ತಿನಹೊಳೆ ನೀರಿಗಾಗಿ ಡಿಮ್ಯಾಂಡ್ ಇಟ್ಟರು. ಉತ್ತರ ಕೊಟ್ಟ DCM DK Shivakumar ಅವರು ಆದಷ್ಟು ಬೇಗ ನಮ್ಮ ಸರ್ಕಾರದ ಟೈಮ್ನಲ್ಲೇ ಹೊಸಕೋಟೆಗೆ ಮೆಟ್ರೋ ಬರುತ್ತೆ ಅಂದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಿನಿಸ್ಟ್ರು KH Muniyappa, ಗ್ರಾಮೀಣಾಭಿವೃದ್ಧಿ ಮಿನಿಸ್ಟ್ರು ಪ್ರಿಯಾಂಕ ಖರ್ಗೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳು ಬಂದಿದ್ದರು. ಹೊಸಕೋಟೆ ತಾಲೂಕಿಂದ ಬಂದಿದ್ದ ಸಾವಿರಾರು ಜನ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದ ಲೀಡರ್ಸು, ಸಾವಿರಾರು ಜನ ಕಾಂಗ್ರೆಸ್ ಪಾರ್ಟಿ ಮೆಂಬರ್ಸು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಚೆನ್ನಾಗಿ ಕಳೆ ಕಟ್ಟಿತ್ತು. ಮೇಲೆ ಶರತ್ ಬಚ್ಚೇಗೌಡರು, DCM DK Shivakumar ಏನೇನು ಹೇಳಿದಾರೋ ಬನ್ನಿ ಕೇಳೋಣ.
4 ಗಂಟೆಗೆ ದೆಹಲಿಯಲ್ಲಿದ್ದರು, 11:30 ಗಂಟೆ ರಾತ್ರಿ ವಾಪಸ್ ಬೆಂಗಳೂರಲ್ಲಿದ್ದರು, 8:30 ಗಂಟೆಗೆ ಮೈಸೂರು, 10 ಗಂಟೆಗೆ ಹಾರಂಗಿ, ವಾಪಸ್ ಇಲ್ಲಿ 1 ಗಂಟೆಗೆ ಹೊಸಕೋಟೆಗೆ ಬಂದಿದ್ರಂತಂದ್ರೆ ದಣಿವರಿಯದೆ ಯಾವ ತರದಲ್ಲಿ ದುಡಿತಾ ಇದ್ರಂತಂದ್ರೆ ಸನ್ಮಾನ್ಯ DK Shivakumar ಅವರು ಕರ್ನಾಟಕ ರಾಜ್ಯಕ್ಕೋಸ್ಕರ ಆ ರೀತಿಯಲ್ಲಿ ದಣಿವರಿಯದೆ ದುಡಿತಾ ಇದ್ದಾರೆ ಇವತ್ತು. ಅದೇ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಆಸೆ ಇದೆ, ನಾವು ಕೂಡ ಕಾವೇರಿಯ ನೀರನ್ನ ಕುಡಿಬೇಕು ಅಂತೇಳಿ, ನಾವು ಕೂಡ ಎತ್ತಿನೊಳೆಯ ಶುದ್ಧ ನೀರು ಕುಡಿಬೇಕು ಅಂತೇಳಿ. ಆ ಎತ್ತಿನೊಳೆ ನೀರು, ಕಾವೇರಿ ನೀರು ಯಾರಾದ್ರೂ ಕೂಡ ಬೆಂಗಳೂರು ಉತ್ತರ ಜಿಲ್ಲೆ ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರಕ್ಕೆ ಹರ್ಸಕ್ಕೆ ಸಾಧ್ಯ ಆದ್ರೆ ಅದು ಸನ್ಮಾನ್ಯ DK Shivakumar ಅವರೊಬ್ಬರ ಕೈಯಲ್ಲಿ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಭಾಗಗಳಿಗೆಲ್ಲ ಕೂಡ ಇನ್ನೆರಡು ವರ್ಷದೊಳಗಡೆ ಶುದ್ಧ ಕುಡಿಯೋ ನೀರನ್ನ ತಂದ್ಕೊಡಂತ ಕೆಲಸನ, ಪುಣ್ಯ ಕೆಲಸನ ಅವ್ರು ಮಾಡ್ಕೊಡ್ತಾರಂತ ಸಂಪೂರ್ಣವಾದಂತ ವಿಶ್ವಾಸ ನನಗೆ ಈ ಸಂದರ್ಭದಲ್ಲಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ತಾಲೂಕಿನ ಪರವಾಗಿ ಒಂದು ಸಣ್ಣ ಮನವಿ. ಎಲ್ಲ ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ ಹೊಸಕೋಟೆ ತಾಲೂಕಿಗೆ. APMC yard ಆಗಿರ್ಬೋದು, ಅಂಡರ್ಗ್ರೌಂಡ್ ಕೇಬಲ್ ಆಗಿರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು, ಏತ ನೀರಾವರಿ ಯೋಜನೆಗಳಾಗಿರ್ಬೋದು, ತಾಯಿ ಮತ್ತೆ ಮಕ್ಕಳ ಆಸ್ಪತ್ರೆ ಆಗಿರ್ಬೋದು, ಸಾರ್ವಜನಿಕರ ಆಸ್ಪತ್ರೆ ಆಗಿರ್ಬೋದು, ಪಟ್ಟಿ ಹೇಳ್ತಾ ಹೋದ್ರೆ ಕಾಂಗ್ರೆಸ್ ಸರ್ಕಾರದ ನೂರಾರು ಕೊಡುಗೆಗಳು ಹೊಸಕೋಟೆ ತಾಲೂಕಿಗಿದೆ. ಅದರಲ್ಲಿ ಒಂದು ಪ್ರಮುಖವಾದಂತ ಬೇಡಿಕೆ ಇರ್ತಕ್ಕಂಥದ್ದು ಮೆಟ್ರೋ. ಇನ್ನೇನು ಇಲ್ಲೋರ್ಗೂ ಬಂದಿರತಕ್ಕಂಥ ಮೆಟ್ರೋನ ಹೊಸಕೋಟೆ ತಾಲೂಕಿಗೆ, ಹೊಸಕೋಟೆ ನಗರಕ್ಕೆ ಹೊಸಕೋಟೆ ನಗರಕ್ಕೆ ತಾವು ಮೆಟ್ರೋನ ಸಂಪರ್ಕ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ತಾ, ಹೊಸಕೋಟೆ ಟೌನಿನ ನಿವಾಸಿಗಳಿಲ್ಲೇನಿದ್ದಾರೆ ಸಾಕಷ್ಟು ದಿನದಿಂದ ಕಾಯ್ತಾ ಇದ್ದಾರೆ. ಕಾವೇರಿ 5ನೇ ಹಂತದಲ್ಲಿರ್ತಕ್ಕಂಥ ನೀರನ್ನ ಹೊಸಕೋಟೆ ನಗರಕ್ಕೆ ಕುಡಿಯ ನೀರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳೆಯಾಗಿ ಈ ವೇದಿಕೆ ಮುಖಾಂತರವಾಗಿ ಮನವಿ ಮಾಡ್ತಾ ಇದ್ದೀನಿ.
ನಿಮ್ಮ ನಮ್ಮೆಲ್ಲರ ಜನಪ್ರಿಯ ಶಾಸಕರು, ನಾನು ಅವ್ರ ತಂದೆಗೆ ಗಾಳ ಹಾಕಿ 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 ಸುಸ್ತಾಗೋಗಿದ್ದೆ. ನನ್ನ ಗಾಳಕ್ಕೆ 25 ವರ್ಷದನೇ ನಾನು ಎಸ್.ಎಂ. ಕೃಷ್ಣ ಇಬ್ರು ಸೇರಿ ಗಾಳ ಹಾಕ್ತಾ ಇದ್ದೋ. ನಮ್ ಗಾಳಕ್ಕೆ ಬಿದ್ದಿರ್ಲಿಲ್ಲ. ಆಮೇಲೆ ಕೊನೆಗೆ ಆಪರೇಷನ್ ಲೋಟಸ್ ಆದ್ಮೇಲೆ ನಿಮ್ಮ ಮಾಜಿ ಶಾಸಕರಿಗೆ ರಣರಂಗದಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಾದ್ಮೇಲೆ ಈಗ ನಮ್ಮ ಗಾಳಕ್ಕೆ ಸಿಕ್ಕಿ ನಮ್ಮ ಪಕ್ಷಕ್ಕೆ ದೊಡ್ಡ ಆಸ್ತಿ ಆಗಿರುವಂತ ಶರತ್ ಬಚ್ಚೇಗೌಡ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದ್ದದ್ಕೆ ಇಂಥ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಜನರಿಗೆ ಋಣವನ್ನ ತೀರಿಸಿ ಇವತ್ತು ಏನು ಆಸ್ತಿಗಳ ಗ್ಯಾರಂಟಿ, ಇದು 6ನೇ ಗ್ಯಾರಂಟಿ. 5 ಗ್ಯಾರಂಟಿಗಳನ್ನ ವಿಚಾರದಲ್ಲಿ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ನಿಮಗೆ ತಿಳಿಸಿದ್ರು. ಆ 5 ಬೆರಳು ಸೇರಿ ಈ ಕೈ ಗಟ್ಟಿ ಆಯಿತು. ಈಗ ಪ್ರಿಯಾಂಕ್ ಖರ್ಗೆ ಹೇಳಿದ್ರು, ಕ್ಷೀರಧಾರೆ ನೀವೆಲ್ಲ ಸಿಲ್ಕು ಮಿಲ್ಕು ಎಲ್ಲ ಕಾಪಾಡ್ತೀರಿ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡ್ತೀರಿ, ನಿಮ್ಮ ಹಾಲಿಗೆ 4-5 ರೂಪಾಯಿ ನಾವು ಉಚಿತವಾಗಿ ಕ್ಷೀರಧಾರೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ನಿಮ್ಗೆ ಹಣ ಕೊಡ್ತಾ ಇದ್ದೀವಿ. ಹಿಂಗೆ ಅನೇಕ ಯೋಜನೆಗಳನ್ನು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಇವತ್ತು ಬರ್ತಾ ಇದೆ. ಇವತ್ತು ಖಾತೆ ಕೊಡುವಂತ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ನಾನು ಎಲ್ಲ ಪಂಚಾಯತಿಗಳಿಗೂ ಒಂದು ರೌಂಡ್ ಹೋದೆ, ಶರತ್ ಕರ್ಕೊಂಡು ಹೋಗಿ ತೋರಿಸಿದ್ರು. ನರೇಗಾದಲ್ಲಿ ನೀವೆಲ್ಲ ಕೆಲಸ ಮಾಡಿದ್ದೀರಿ. ಆ ನೀರಿನ ಬೆಲೆ ನಿಮ್ಗೆ ಚಿಕ್ಕಬಳ್ಳಾಪುರದವ್ರಿಗೆ, ಕೋಲಾರವ್ರಿಗೆ ಗೊತ್ತು, ನಮ್ಮ ಮಂಡ್ಯದ ಕಡೆಯವ್ರಿಗೆ ಗೊತ್ತಿಲ್ಲ ನೀರಿನ ಬೆಲೆ. ಅಷ್ಟು ಇನ್ನು 2000 ಅಡಿ ಹೋದ್ರೂ ಕೂಡ ನೀವು ಮಾಡ್ತಾ ಇದ್ದೀರಿ. ಈ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಯಾರು ತಂದ್ರು? ಬಡವ್ರಿಗೆ ಉದ್ಯೋಗ ಕೊಡಬೇಕು ಅಂತ ಯಾರು ತಂದ್ರು? ಬಿಜೆಪಿ ತಂದಿದ್ರಾ? ದಳದವ್ರು ತಂದಿದ್ರಾ? ಇಲ್ಲ. ಅನ್ನ ಭಾಗ್ಯ ಇವತ್ತು ಏನು ನಾವು ಅನ್ನ ಭಾಗ್ಯ ಕೊಡ್ತಾ ಇದ್ದೀವಿ, ಆಹಾರ ಭದ್ರತೆ ಕಾಯ್ದೆ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಸೋನಿಯಾ ಗಾಂಧಿ ಅವರ ಮುಖಂಡತ್ವದಲ್ಲಿ ಮುನಿಯಪ್ಪನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಂತ್ರಿಯಾಗಿದ್ದಾಗ ಏನು ಈ ಕಾಯ್ದೆಯನ್ನು ತಂದು ಆಹಾರ ಭದ್ರತೆ ಕಾಯ್ದೆಯನ್ನು ತೆಗೆದುಕೊಂಡು ಬಂದರು. ಇಂಥ ಒಂದು ಕಾರ್ಯಕ್ರಮವನ್ನ ಅಂಗನವಾಡಿ ಇರಲಿ, ಇಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರಿರಲಿ, ಆಶಾ ಕಾರ್ಯಕರ್ತರ ಆರೋಗ್ಯ ವಿಚಾರದಲ್ಲಿರಲಿ, ನೀವು ಯಾವುದೇ ಕಾರ್ಯಕ್ರಮ ತೆಗೆದುಕೊಳ್ಳಿ, ಇಂಥ ಒಂದು ಕಾರ್ಯಕ್ರಮ ಏನಾದ್ರು ಬಿಜೆಪಿಯವರು ಯಾವ್ದಾದ್ರು ಸಂವಿಧಾನದ ರೂಪದಲ್ಲಾಗ್ಲಿ, ಒಂದು ಕಾರ್ಯಕ್ರಮದ ರೂಪದಲ್ಲಾಗ್ಲಿ ನಿಮ್ಗೆ ಶಕ್ತಿ ತುಂಬಿದ್ರೆ ನಮ್ಗೆ ಇವತ್ತು ಮಾತಾಡೋಷ್ಟು ಶಕ್ತಿ ನಮ್ಗಿರ್ತಿರ್ಲಿಲ್ಲ. ಬರೀ ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ, ನಾವು ನಿಮ್ಮ ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ. ನಿಮ್ಮ ಹೊಟ್ಟೆ ತುಂಬಿಸ್ಬೇಕು ಅಂತ ಏಂತ ಕೈದು ಗ್ಯಾರಂಟಿ ಕೊಡಬೇಕಾದ ಪರಿಸ್ಥಿತಿ ಬಂದಿತ್ತು. ಬೆಲೆ ಏರಿಕೆಗೆಲ್ಲ ಗಗನಕ್ಕೋಗಿತ್ತು, ಆದಾಯ ಪಾತಾಳಕ್ಕೋಗಿತ್ತು. ಅದಕ್ಕೋಸ್ಕರ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ ಇಂಥ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತು ನಾವು ಸಹಾಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಪಾಪ ವಿರೋಧ ಪಾರ್ಟಿಯವರು ಈಗ ಟೀಕೆ ಮಾಡ್ತಾ ಇದ್ದಾರೆ, ಟೀಕೆ ಮಾಡ್ಲಿ, ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ. ಇವತ್ತು ಯೋಗಕ್ಕಿನ್ನ ಯೋಗಕ್ಷೇಮ ಮುಖ್ಯ ಅಂತ ಹಿರಿಯರು ಹೇಳಿದ್ದಾರೆ. ಹಂಗೆ ಇವತ್ತು ಶರತ್ ಬಚ್ಚೇಗೌಡರು ನಿಮ್ಮ ಶಾಸಕರಾಗಿ ಅವ್ರು ಮಾಡ್ತಾರಂತ ಕೆಲಸ, ನಿಮ್ಮ ಕ್ಷೇತ್ರದ ಬಗ್ಗೆ ತೆಗೆದುಕೊಂಡಂತ ಅನೇಕ ತೀರ್ಮಾನಗಳು, ಜನರ ಬದುಕಿಗೆ ಹೋಗಿ ಸಾಮಾನ್ಯ ಜನರಿಗೆ ನ್ಯಾಯ ಇವತ್ತು ಅವರು ಕೊಟ್ಟು ಇವತ್ತು ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಸೊ ಉಪಕಾರ ಮಾಡುವ ಗುಣ ಪುಸ್ತಕದಲ್ಲಿರುವುದಿಲ್ಲ, ಇವತ್ತು ಇಲ್ಲ ಗುಡಿಲಿರುವುದಿಲ್ಲ. ನಾವು ಮಾಡಿದಂಥ ಬದುಕಿನಲ್ಲಿ ನಾವು ಯಾವ ರೀತಿ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಇವತ್ತು ಇದೆ. 6,000 ಜನರಿಗೆ ಇವತ್ತು ನನ್ನ ಸ್ವತ್ತು ನನ್ನ ದಾಖಲೆ ಅಂತ ಇವತ್ತು ಎಲ್ಲರೂ ಕೂಡ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಇದು ನೀವು ಅದೇ ಪಂಚಾಯತಿಗೆ ಹೋಗಿ, ತಾಲೂಕು ಆಫೀಸ್ಗಳಿಗೆ ಹೋಗಿ ಈ ಆಂದೋಲನ ನಾನು ಮಾಡಲಿಲ್ಲ ಅಂದಿದ್ರೆ ನಮ್ಮ ಸರ್ಕಾರ ಇವತ್ತು 1 ಕೋಟಿ ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸೇರಿ ಎಲ್ಲ ಗೊಲ್ರಟ್ಟಿಗಳಿಗೆ, ತಾಂಡಗಳಿಗೆ, ಎಲ್ಲೆಲ್ಲಿ ದಾಖಲೆಗಳಿಲ್ಲ ಅದಕ್ಕೆಲ್ಲ 1,11,11,000 ಜನರಿಗೆ ಇವತ್ತು ಅವರ ಫೋಟೋ, ಅವ್ರ ಸೈಟು ಹಾಕಿ ಇವತ್ತು ನಿಮ್ಗೆ ಯಾವ ರೀತಿ ಸ್ವತ್ತನ್ನು ದಾಖಲೆ ಕೊಟ್ಟರು ಕೊಡ್ತಾ ಇದ್ದಾರೆ.
ಬೆಂಗಳೂರು ನಗರದಲ್ಲಿ ಈಗಾಗಲೇ ನಾನು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಬಿ ಖಾತೆಯನ್ನ ಎ ಖಾತೆಯಾಗಿ ಪರಿವರ್ತನೆ ಮಾಡಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಈ ಪಂಚ ಗ್ಯಾರಂಟಿಗಳ ಜೊತೆಯಲ್ಲಿ 19,000 ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿಗೆ, ಸಮಾಜ ಕಲ್ಯಾಣದಲ್ಲಿ, ನಮ್ಮ ಆರೋಗ್ಯ ಇಲಾಖೆ ಇರಲಿ, ಬೇರೆ ಬೇರೆ ಎಲ್ಲ ಕೂಡ ನಮ್ಮ ಹೈನುಗಾರಿಕೆಯಲ್ಲಿ ಇರ್ಬೋದು, ಎಲ್ಲ ಹೆಚ್ಚು ಕಮ್ಮಿ 1 ಲಕ್ಷ ಕೋಟಿ ರೂಪಾಯಿ ಈಗ ಸೋಷಿಯಲ್ ವೆಲ್ಫೇರ್ ಅಂದ್ರೆ ವೆಲ್ಫೇರ್ಗೆ ಇವತ್ತು ನಾವು ಸಹಾಯವನ್ನು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮ ಇದೆಯಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿ. ನೀವು ನಿನ್ನೆ ಮೊನ್ನೆ ನೋಡಿರ್ಬೇಕು ಪೇಪರ್, ಬಿಹಾರ್ ಅವರು ನಮ್ಮನ್ನ ಕಾಪಿ ಮಾಡಕ್ ಶುರು ಮಾಡಿದ್ರು, ಬಿಜೆಪಿಯವರು ಟೀಕೆ ಮಾಡ್ತಿದ್ರು, ದೇಶದ ಪ್ರಧಾನಮಂತ್ರಿಗಳು ಮಧ್ಯಪ್ರದೇಶದಲ್ಲಿ ಶುರು ಮಾಡಿದ್ರು, ಹರಿಯಾಣಲ್ಲಿ ಮಾಡಿದ್ರು, ಮುಂಬೈಲಿ ಮಾಡಿದ್ರು. ಎಲ್ಲೆಲ್ಲಿ ಎಲೆಕ್ಷನ್ ಇದೆಯೋ ಕಾಂಗ್ರೆಸ್ ಸರ್ಕಾರ ನೋಡಿ ಈ ಬಡವರ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ, ಏಕೆಂದ್ರೆ ನಾನು 40 ರೂಪಾಯಿ ಇದ್ದಿದ್ದ ಗ್ಯಾಸು ಇವತ್ತು 1100 ರೂಪಾಯಿ ಆಗೋಯ್ತು. ನಾವು ಮಾಡಿದ್ವಾ? ಈಗ GST ಅಂತೆ 40 ಲಕ್ಷ ರೂಪಾಯಿ ಮೇಲೆ ಯಾವನಾರು ಪಾಪ ರೈತ ಪಾಪ ತರಕಾರಿ ಮಾರ್ತಾ ಇರೋನ್ಗೆ, ಎಳ್ನೀರು ಮಾರ್ತಾ ಇರೋನ್ಗೂ ಈಗ ನೋಟಿಸು. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಕೇಳಿದೆ, ನಾಳೆ ನಾಳಿದ್ದು ಮುಖ್ಯಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ನಾವು ಹೇಳ್ತಾ ಇದ್ದೀವಿ, ಎಲ್ಲ ಕೂಡ ಇವತ್ತು ಬಿಜೆಪಿಯವರು ಈ GST ತಂದು ಇವತ್ತು ಎಲ್ಲ ಬಡವರ ಹೊಟ್ಟೆ ಮೇಲೂ ಕೂಡ ತೊಂದರೆ ಕೊಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದಾರೆ. ಆದ್ರಿಂದ ಬಂಧುಗಳೇ, ನೀವು ಯಾರು ಗಾಬರಿ ಮಾಡ್ಕೋಬೇಕಾದ ಅವಶ್ಯಕತೆ ಇಲ್ಲ. ಇವತ್ತು ನಾವು ನಿಮ್ಮೆಲ್ಲರೂ ಕೂಡ ರಕ್ಷೆಯನ್ನು ಮಾಡಿಕೊಂಡು ಈ ಸಂದರ್ಭದಲ್ಲಿ ನಾವು ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ನಿಮ್ಮ ಬದುಕಿನಲ್ಲಿ ಇದ್ದಂಥ ಸಮಸ್ಯೆಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಇವತ್ತು ನಾನು ಕೆ.ಎಚ್. ಮುನಿಯಪ್ಪನವರು ಇಲ್ಲಿದ್ದೀವಿ, ಅವರು ಎಲ್ಲ ಕೂಡ ರವಿಯವರು ಎಲ್ಲ ಬಂದಿದ್ರು. ಈಗ ಎತ್ತಿನಹೊಳೆ ವಿಚಾರದಲ್ಲಿ ಏನಾರು ಮಾಡಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಈಗ ಉತ್ತರ ಉತ್ತರ ಅಂತ ಈಗ ಎಲ್ಲರೂ ಕೂಡ ನೀರು ಕೊಡ್ಬೇಕು, ಕೆರೆಗಳನ್ನು ತುಂಬಬೇಕು, ಅಂತರ್ಜಲ ಹೆಚ್ಚಿಸ್ಬೇಕು, ಕುಡಿಯೋ ನೀರು ಒದಗಿಸ್ಕೊಡ್ಬೇಕು. ಇದು ಬಿಜೆಪಿ ಮಾಡಿತಾ? ಯಡಿಯೂರಪ್ಪನವ್ರು ಮಾಡಿದ್ರಾ? ಬೊಮ್ಮಾಯಿ ಮಾಡಿದ್ರಾ? ಮೋದಿಯವ್ರ ಕಾಲದಲ್ಲಿ ಆಗಿತ್ತಾ? ಹೇಳಿ. ನಮ್ಮನ್ನ ಏನ್ ಕರೀತಾರೆ, ಬರ್ಲಿ, ಈಗ ಅಸೆಂಬ್ಲಿ ಇದೆಯಲ್ಲ, ಬನ್ನಿ ಮಾತಾಡುವ.
ಚರ್ಚೆ ಮಾಡೋಣ, ಹೇಳಿ ನಿಮ್ಮ ಅವಧಿಯಲ್ಲಿ ಏನಾಗಿತ್ತು ಅಂತೇಳಿ. ನಾನು ಸಂಕಲ್ಪವನ್ನು ಮಾಡಿದ್ದೇನೆ. ಕುಮಾರಸ್ವಾಮಿ ನೀರು ತೆಗೆಯಕ್ಕೆ ಆಗಲ್ಲ ಅಂತಿದ್ದು, ಅದನ್ನ ಇವತ್ತು ನೀರನ್ನ ತೆಗೆದು ಒಂದು ವರ್ಷದಿಂದನೇ ಈಗಾಗಲೇ ನೀರನ್ನ ಈಚೆ ಬಿಡುವಂತ ಕೆಲಸ ನಾವು ಮಾಡಿದ್ದೇವೆ. ನಾನು ಮುನಿಯಪ್ಪನವ್ರು ಹೋಗಿದ್ದು 10.5 ಕಿಲೋಮೀಟರ್ ಅಕ್ವೆಡಕ್ಕು 40 ಅಡಿ ಮೇಲ್ಗಡೆ ಹೋಗ್ತಾ ಇದೆ, 40 ಮೀಟರ್ ಮೇಲೆ, 40 ಮೀಟರ್ ಮೇಲೆ ಹೋಗ್ತಾ ಇದೆ, 120 ಅಡಿ ಮೇಲೆ ಹೋಗ್ತಾ ಇದೆ ಅಕ್ವಿಡಕ್. ಇಡೀ ದೇಶಕ್ಕೆ, ಇಡೀ ಏಷ್ಯಾಗೆ ಅತಿ ಎತ್ತರವಾದಂಥ ಅಕ್ವಿಡಕ್. 3300 ಕ್ಯೂಸಿಕ್ ನೀರು ಆ ಒಳಗಡೆ ಹೋಗುವಂತ ಚಾನೆಲ್ ಅನ್ನು ಇವತ್ತು ನಾವು ನಿಮಗೆ ಕುಡಿಯೋ ನೀರನ್ನು ಕೊಡಬೇಕು ಅಂತೇಳಿ ನಾವು ತಯಾರು ಮಾಡಿದ್ದೇವೆ. ಇದು ದೇಶಕ್ಕೆ ಮಾದರಿ. ಮೊನ್ನೆ ತಾನೇ ದೊಡ್ಡಬಳ್ಳಾಪುರದ ಮತ್ತು ಕೊರಟಗೆರೆಗೆ ಹೋಗಿ ಜಮೀನು ಹತ್ರ ನೋಡ್ಕೊಂಡು ಬಂದಿದ್ದೇವೆ. ಏನಾರು ಮಾಡಿ 3 TMC ನೀರನ್ನು ತುಂಬಬೇಕು, ನಮ್ಮ ಬ್ಯಾಲೆನ್ಸಿಂಗ್ ರಿಸರ್ವ್ ಆಗಬೇಕು, 27 ಒಳಗಡೆ ನೀರು ಹರಿಸ್ಬೇಕು. ಇದಕ್ಕೆ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಆದ್ರಿಂದ ನನ್ನ ಮೇಲೆ ನೀವೇನು ವಿಶ್ವಾಸ ಇಟ್ಟಿದ್ದೀರಿ, ಸಿದ್ದರಾಮಯ್ಯನವ್ರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಶರತ್ ಬಚ್ಚೇಗೌಡರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಮುನಿಯಪ್ಪನವ್ರ ಮೇಲೆ, ಪ್ರಿಯಾಂಕ್ ಅವ್ರ ಮೇಲೆ, ರವಿ ಅವ್ರ ಮೇಲೆ, ಎಲ್ಲ ನಮ್ಮ ನಾಯಕರುಗಳ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಅದೇ ನಮ್ಮ ದೊಡ್ಡ ಶಕ್ತಿ. ಇವತ್ತು ಮೆಟ್ರೋ ಬೇಕು ಅಂತ ಕೇಳಿದ್ದಾರೆ ನಮ್ಮ ಶರತ್ ಬಚ್ಚೇಗೌಡರು. ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರಿಗೆ ಅವಶ್ಯಕತೆ ಇದೆ. ಮುಂದಕ್ಕೆ ನಿಮ್ದೆಲ್ಲ ಆಸ್ತಿಗಳ ಬೆಂಗಳೂರು ನಗರದ ಆಸ್ತಿ ಆಗೋಯ್ತದೆ, ನನ್ಗೆ ಗೊತ್ತಿದೆ, ಅದು ಆಗೋಯ್ತದೆ. ಅದಕ್ಕೆ ಈಗಲೇ ಅಡಿಪಾಯ ಆಗ್ತಾ ಇದ್ದಾರೆ. ನಾನು MD ಯಾರು ಹಾಕಿದ್ದೀನಿ ಗೊತ್ತಾ? ನಿಮ್ಮೂರ ನಳಿನ್ನೇ ಹಾಕಿದ್ದೀನಿ. ಯಾರನ್ನ ಹಾಕಿದ್ದೀನಿ? ರವಿಶಂಕರ್. ಯಾರವರು? ಏನ್ ಕನಕಪುರದವ್ರು ಯಾರು? ಬೆಳಗಾಮವ್ರು? ನಿಮ್ಮೂರವ್ರನ್ನೇ ಹಾಕಿದ್ದೀವಿ. ಸೊ ಪೆನ್ನು ಪೇಪರ್ ಎರಡೂ ನಿಮ್ ಕೈ ಕೊಟ್ಟಿದ್ದು, ಪೆನ್ ನನ್ನ ಹತ್ರ ಇದೆ, ಪೇಪರ್ ಅವ್ರ ಕೈ ಕೊಟ್ಟಿದ್ದೀನಿ. ಈಗಾಗಲೇ ಅದಕ್ಕೆ ಏನೇನ್ ಬೇಕೋ ಸಿದ್ಧತೆಯನ್ನ ಮಾಡಿಕೊಂಡು DPR ತಯಾರು ಮಾಡಕ್ಕೆ ನಾನು ಹೇಳಿದ್ದೇನೆ. ಮುಂದಕ್ಕೆ ನಮ್ಮ ಅವಧಿಯಲ್ಲಿ ಅದನ್ನ ಮಂಜೂರು ಮಾಡುವಂತ ಕೆಲಸವನ್ನ ಈ DK Shivakumar ಮಾಡ್ತಾನೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 2 ದಿನ ಲೇಟ್ ಆಗ್ಬೋದು ಇಲ್ಲಿ ಗಂಟೆ ಬರೋದಕ್ಕೆ, ಆದ್ರೆ ಇದು ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ. ಇವತ್ತಾಗಲೇ ಹತ್ತತ್ರಕ್ಕೆ ಜನಸಂಖ್ಯೆ ಬರ್ತಾ ಇದೆ. ಜನ ಟ್ರಾಫಿಕ್ನ ಕಡಿಮೆ ಮಾಡಬೇಕು. ಇದಕ್ಕೆ ನಾವೆಲ್ಲ ಕೂಡ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಪ್ರಿಯಾಂಕ ಖರ್ಗೆ ಅವರು ಆದ್ರೆ ಪಾಪ ಬಿಜೆಪಿ ಅವ್ರ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ನಿನ್ನೆ ಮೈಸೂರಲ್ಲಿ ಒಂದು ಮಾತು ಹೇಳಿದೆ, ಈಗ ನೀವೆಲ್ಲ ಇಲ್ಲಿ ಕೂತಿದ್ದೀರಿ, ಒಂದು ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ನಡೀತು. ಆ ಸಂಭಾಷಣೆ ಅಕ್ಬರ್ ಬೀರ್ಬಲ್ ಕೇಳ್ತಾನೆ, ಸತ್ಯಕ್ಕೂ ಸುಳ್ಗೂ ಎಷ್ಟೇ ಅಂತರ ಅಂತ. ಅವನು ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತ ಹೇಳ್ತಾನೆ. ಹೆಂಗೆ ಅಂತ ಕೇಳ್ತಾನೆ. ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು ಅಂತ. ಹಂಗೆ ನಮ್ಮ ಸರ್ಕಾರದ ಕೆಲಸ ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀರಿ, ಬಿಜೆಪಿ ಏನಿದ್ರು ಕಿವಿಲ್ ಕೇಳ್ತಾ ಇದ್ದೀರಿ. ಬಿಜೆಪಿ ಅವ್ರದೆಲ್ಲ ಬರೀ ಕಿವಿಲಿ ಆಶ್ವಾಸನೆ ಅಷ್ಟೇ. ನಮ್ಮ ಈ ಒಂದು 5,400 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಈ ನಮ್ಮ ದಾವಣಗೆರೆ, ಚಿಕ್ಕಬಳ್ಳಾ ಇದಕ್ಕೆ ಅಲ್ಲಿಗೆಲ್ಲ ಕೊಟ್ಬಿಡ್ತೀವಿ ಅಂತ ಹೇಳಿ ಚಿತ್ರದುರ್ಗ ಭದ್ರಾ ಯೋಜನೆ, ಭದ್ರಾ ಮೇಲ್ದಂಡೆಗೆ ಪ್ರೈಮ್ ಮಿನಿಸ್ಟರ್ ಬಜೆಟ್ ಅಲ್ಲಿ ಹೇಳಿಸ್ಬಿಟ್ರು ನಿರ್ಮಲಾ ಸೀತಾರಾಮನ್ ಕೈಲಿ. ಬರೀ ಟಂಕ್, ಬರೀ ಖಾಲಿ ಮಾತು. 2 ವರ್ಷದಿಂದ ಏನ್ ಬರೀ ನಮ್ಮ ಕೈಲಿ ಅರ್ಜಿ ತಗೊಳ್ಳೋದೇ ತಗೊಳ್ಳೋದೇ, ಹೋಗೋದೇ ಹೋಗೋದೇ. ಒಬ್ಬ MP ಬಾಯ್ ಬಿಡ್ತಾ ಇಲ್ಲ, ತುಟಿಕ್ ಪಿಟಿಕ್ ಅಂತ ಇಲ್ಲ, ಯಾವುದಕ್ಕೂ ಕೂಡ ಬಡ ಜನತೆ ಬಗ್ಗೆ ಈ ರಾಜ್ಯಕ್ಕೋಸ್ಕರ 10 ರೂಪಾಯಿ ಕೊಡ್ತಾ ಇಲ್ಲ. ನಾವು 100 ರೂಪಾಯಿ ಕೊಟ್ರೆ ನಮ್ಗೆ ಕೊಡ್ತಾ ಇರೋದು ಬರೀ 13 ರೂಪಾಯಿ. ಕೊಟ್ಟಂತ ಶಕ್ತಿಯಿಂದ ನಿಮ್ಮ ಋಣ ತೀರಿಸ್ತೀವಿ. ಈಗ ಆಯ್ತಪ್ಪ, ಏನೋ ನಮ್ಮ ಶರತ್ ಮೇಲೆ ಸೋತೋದ್ರು ಅಂತ ಬಿಜೆಪಿ ನಮ್ಮ ಆಪರೇಷನ್ ಲೋಟಸ್ ಅಲ್ಲಿ ಹೊಂಟೋದಲ್ಲ, ನಮ್ಮ ಮಾಜಿ MLA MSc ಮಾಡಿದ್ರು. ಒಂದಿನ ಏನಾದ್ರು ನಿಮ್ ಕೆಲ್ಸಕ್ಕೆ ಬಂದ್ರೇನ್ರಿ? ಬರ್ಬೇಕಾಯ್ತು. ಈ ಕ್ಷೇತ್ರದ ಇವತ್ತು ಸ್ಟೇಜ್ ಮೇಲೆ ಕೂತ್ಕೊಂಡು ಇದನ್ನೆಲ್ಲ ಕಣ್ಣಲ್ಲಿ ನೋಡ್ಬೇಕಾಯ್ತಪ್ಪ. ಯಾರು ಬೇಡ ಅಂದ್ರು? ನೋಡಿ ಆನಂದ ಪಡ್ಬೇಕಾಯ್ತು. ಇಲ್ಲ ನಾವೇನಾದ್ರು ಮಾತಾಡಿದ್ದ ತಪ್ಪು ಅಂತ ಹೇಳ್ಬೇಕಾಯ್ತು. ದಮ್ಮಿಲ್ಲ, ಹೇಳೋ ಶಕ್ತಿ ಇಲ್ಲ, ಧೈರ್ಯ ಇಲ್ಲ. ಯಾಕೆಂದ್ರೆ ಎಲ್ಲ ಕೆಲಸ ಎಲ್ಲ ಇಲ್ಲೇ ನೀವು ಪೆಂಡಾಲ್ ಹಾಕೊಂಡು ಮಡಗ್ಬಿಟ್ಟಿದ್ದೀರಿ, ಎಲ್ಲ ಸಾಮಾನುಗಳೆಲ್ಲ ದಾಖಲೆಗಳೆಲ್ಲ ಇಟ್ಬಿಟ್ಟಿದ್ದೀರಿ. ಸೊ ಅದರಿಂದ ತಾವು ಚಿಂತೆ ಮಾಡೋದು ಬೇಡ. ಶರತ್ ಬಚ್ಚೇಗೌಡರ ಆಹ್ವಾನಕ್ಕೆ ಇಲ್ಲ ಅನ್ನಕ್ಕಾಗದೆ ನಿಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ಭಾಗ್ಯ ಇವತ್ತು. ಪುರಂದರ ದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಬನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಈ ಹೊಸಕೋಟೆ ಜನ ನನ್ನ ಅಣ್ಣ ತಮ್ಮದನ್ನ ಭೇಟಿ ಮಾಡಿ ಇಂಥ ಹೂನರ ಹಾಸ್ಕೊಂಡು, ಇಂಥ ಚಪ್ಪಾಳೆ ಹೊಡೆಸ್ಕೊಂಡು ನಿಮ್ಮನ್ನೆಲ್ಲ ನೋಡುವಂತ ಒಂದು ಭಾಗ್ಯ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತ ಭಾವಿಸಿ ಬಹಳ ಜನ ನನ್ನ ಸ್ನೇಹಿತರು ನನ್ನ ಜೊತೆಲಿ ಓದ್ತಿದ್ದವರೆಲ್ಲ ಬಂದು ನನ್ನ ಭೇಟಿ ಮಾಡಿದ್ರು. ಬಹಳ ಸಂತೋಷ. ಹೊಸಕೋಟೆ ಕ್ಷೇತ್ರ ಬೇರೆ ಅಲ್ಲ, ಕನಕಪುರ ಕ್ಷೇತ್ರ ಬೇರೆ ಅಲ್ಲ ಅನ್ನೋದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ.
ಯಾವಾಗ ಬೇಕಾದ್ರೂ ಕೂಡ ಈ ಡಿ.ಕೆ. ಶಿವಕುಮಾರ್ ನಿಮ್ ಜೊತೆ ಇರ್ತಾನೆ, ಸಹಾಯದಿಂದ ಬದುಕುವವರೆಗೂ ಕೂಡ ಇರ್ತಾನೆ. ತಾವು ಸಾಯೋವರೆಗೂ ಕೂಡ ನಿಮ್ಮ ಕೈಯನ್ನ ಬಲಪಡಿಸುವಂತ ಕೆಲಸವನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿ, ಮತ್ತೊಮ್ಮೆ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರ ಕೈಯನ್ನ ಇನ್ನ ಹೆಚ್ಚಿಗೆ ಬಲಪಡಿಸಬೇಕು. ಇಡೀ ರಾಜ್ಯಕ್ಕೆ ಅವರೊಂದು ಆಸ್ತಿಯಾಗಿ ಬೆಳೀತಾ ಇದ್ದಾರೆ. ಅವ್ರಿಗೆ ಶುಭ ಆಗ್ಲಿ, ನಿಮ್ಮೆಲ್ಲರೂ ಕೂಡ ಶುಭ ಆಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಅಧಿಕಾರಿಗಳು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಕೂಡ ನಾನು ಗಮನಿಸಿದ್ದೇನೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.